ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನಾನಿವತ್ತು ಒಂದು ಹೆಲ್ದಿಯಾದ ರುಚಿಕರವಾದ
ಪೌಷ್ಟಿಕಾಂಶವುಳ್ಳ ಪ್ರೋಟೀನ್ ಲಡ್ಡುವನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಹೇಗೆ ಅಂದರೆ,
ನೀವು ಇದನ್ನು ಒಂದು ಸಲ ಮಾಡಿಟ್ಕೊಂಡ್ರೆ ಮನೇಲಿ ತಿಂಗಳವರೆಗೂ ನೀವು ಇಟ್ಕೊಂಡು ಇದನ್ನು ಆರಾಮಾಗಿ ಉಪಯೋಗಿಸ್ಬೋದು. ಮತ್ತು ಇದನ್ನು ಮಕ್ಕಳು, ದೊಡ್ಡವರು ಎಲ್ಲರೂ ತಗೊಳ್ಬೋದು. ಇದನ್ನು ತಗೊಂಡ್ರೆ ಏನಾಗುತ್ತೆ, ಹೇಗೆ ಇದು ಉಪಯೋಗ ಆಗುತ್ತೆ, ಯಾವ ರೀತಿ ಇದರಿಂದ ನಾವು ಬೆನಿಫಿಟ್ಸ್ ತಗೊಳ್ಬೋದು ಅಂತಂದ್ಬಿಟ್ಟು ನಾನು ನಿಮಗೆ ಲಡ್ಡು ಮಾಡ್ತಾ ನಿಮಗೆ ಹೇಳ್ತೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಮಾಡ್ತಾ ಮಾಡ್ತಾ ಮಾತಾಡೋಣ, ಆಯಿತಾ?
ನಾನೀಗ ಒಂದು ಪ್ಯಾನ್ ತಗೊಂಡು ಅದರಲ್ಲಿ ಬಾದಾಮಿ, ದ್ರಾಕ್ಷಿ, ಗೋಡಂಬಿ ಮತ್ತು ಕಪ್ ದ್ರಾಕ್ಷಿ ಅಂತಾರಲ್ಲ, ಬ್ಲೂಬೆರ್ರಿ ಅಂತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ಮತ್ತು ಖರ್ಜೂರನೂ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ಇದಕ್ಕೆ 1 ಕಪ್ ಅಗಸೆ ಬೀಜ ಮತ್ತು 1 ಕಪ್ ಸನ್ಫ್ಲವರ್ ಸೀಡ್ಸು, ಅಂದರೆ ಸೂರ್ಯಕಾಂತಿ ಬೀಜ ಅಂತಾರಲ್ಲ ಅದು, ಇದು ಸ್ವಲ್ಪ ಕಹಿ ಬರುತ್ತೆ, ಬೇಡ ಅನ್ನೋರು ಅರ್ಧ ಕಪ್ ಹಾಕ್ಕೋಬೋದು. ಇದಾದಮೇಲೆ ವಾಟರ್ ಮಿಲನ್ ಸೀಡ್ಸು, ಅಂದರೆ ಕಲ್ಲಂಗಡಿ ಬೀಜ ಅಂತಾರಲ್ಲ ಅದು, ಅದನ್ನೊಂದು ಕಪ್ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ 1 ಕಪ್ ಚಿಯಾ ಸೀಡ್ಸ್ ಹಾಕ್ತಾಯಿದ್ದೀನಿ. ಇದು ಸಣ್ಣಕ್ಕೆ ರಾಗಿ ಕಾಳು ಥರ ಇರುತ್ತೆ, ಆದರೆ ಆರೋಗ್ಯಕ್ಕೆ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ಬ್ಲೂಬೆರ್ರಿ ಹಾಕ್ತಾಯಿದ್ದೀನಿ. ಹಾಗೆ 1 ಕಪ್ಪು ಪಂಪ್ಕಿನ್ ಸೀಡ್ಸು, ಅಂದರೆ ಕುಂಬಳಕಾಯಿ ಬೀಜ ಇರುತ್ತಲ್ಲ, ಅದು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಹಾಕಿರುವಂಥ ಎಲ್ಲ ಪದಾರ್ಥಗಳನ್ನು ಪ್ರೋಟೀನು, ಕ್ಯಾಲ್ಸಿಯಮ್ಮು, ಜಿಂಕು ಎಲ್ಲ ವಿಟಮಿನ್ಗಳಿಂದ ಸಮೃದ್ಧವಾಗಿರುವಂಥ ಒಂದು ಪದಾರ್ಥಗಳು. ಹಾಗಾಗಿ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪ್ರತಿದಿನ ನಾವು ಇದನ್ನು ಸೇವಿಸ್ತಾ ಬಂದರೆ ನಮ್ಮ ದೇಹದಲ್ಲಿರುವಂಥ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಮತ್ತು ಚರ್ಮವೂ ಕೂಡ ಆರೋಗ್ಯಕರವಾಗಿ ಕಾಂತಿಯುತವಾಗುತ್ತೆ. ಮತ್ತು ಶುಗರು, BP ಇರುವಂಥವರು ಇದನ್ನು ನಿಯಮಿತವಾಗಿ ಪ್ರತಿದಿನ ಸೇವಿಸೋದ್ರಿಂದ ಅವರ BP ಮತ್ತು ಶುಗರು ಎಲ್ಲ ಕಡಿಮೆ ಆಗುತ್ತೆ. ಇಲ್ಲಿ ನಾವು ಸಿಹಿಗಾಗಿ ಬೆಲ್ಲ ಆಗಲಿ, ಸಕ್ಕರೆ ಆಗಲಿ ಅಥವಾ ಆರ್ಟಿಫಿಷಿಯಲ್ ಫ್ಲೇವರ್ಗಳಾಗಲಿ ಯಾವುದನ್ನು ನಾವು ಸೇರಿಸ್ತಾ ಇಲ್ಲ. ಖರ್ಜೂರ ಮತ್ತು ಒಣದ್ರಾಕ್ಷಿ ಇದೆಯಲ್ಲ, ಅದರಲ್ಲಿರುವಂಥ ಸಿಹಿನೇ ಇದಕ್ಕೆ ಸಾಕಾಗುತ್ತೆ. ಬೇಕು ಅನ್ನೋರು, ನಮಗಿನ್ನೂ ಸಿಹಿ ಸ್ವಲ್ಪ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಬೆಲ್ಲನೋ ಸಕ್ಕರೆನೋ ಹಾಕ್ಕೊಳ್ಬೋದು. ಮಕ್ಕಳಿಗೆ ನಾವು ಇದನ್ನು ಪ್ರತಿದಿನ ತಿನ್ನಿಸೋದ್ರಿಂದ ಮಕ್ಕಳ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ ಮತ್ತು ಜ್ಞಾಪಕ ಶಕ್ತಿ ಚುರುಕಾಗುತ್ತೆ. ಮತ್ತು ದೊಡ್ಡವ್ರಿಗೂ ಅಷ್ಟೇ, ಈ ಬಿಪಿ ಶುಗರ್ ಇರೋರಿಗೆಲ್ಲ ಇದು ಸ್ವಲ್ಪ BP control ಆಗುತ್ತೆ, ಶುಗರು ಅಷ್ಟೇ ಕಂಟ್ರೋಲ್ ಆಗುತ್ತೆ. ಮೊದಲಿಗೆಲ್ಲ ನಾವು ಈ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇದನ್ನು ಸಾಮಾನ್ಯವಾಗಿ ಬಾಣಂತಿಯರಿಗೂ ಕೊಡ್ತಾಯಿದ್ರು. ಮತ್ತು ದೊಡ್ಡವರು ಅಷ್ಟೇ ಇದನ್ನು ಎಲ್ಲ ನುಣ್ಣಗೆ ಆಡಿಸ್ಬಿಟ್ಟು ಬಾದಾಮಿ ಹಾಲು ಅಂತ ಎಲ್ಲರೂ ಕುಡಿತಾಯಿದ್ರು, ಮಕ್ಳಿಗೆ ಕೊಡ್ತಾಯಿದ್ರು. ಆಗೆಲ್ಲ ನಮಗೆ ಈ ಚಿಯಾ ಸೀಡ್ಸು, ಈ ವಾಟರ್ ಮಿಲನ್ ಸೀಡ್ಸು, ಈ ಸನ್ಫ್ಲವರ್ ಸೀಡ್ಸ್ ಇದೆಲ್ಲ ಅಷ್ಟು ನಮಗೆ ಗೊತ್ತಿರಲಿಲ್ಲ. ಈಗ ಇದನ್ನು ಡಾಕ್ಟ್ರುಗಳೇ ಸಜೆಸ್ಟ್ ಮಾಡ್ತಾರೆ, ಇದನ್ನೆಲ್ಲ ಕೊಡಿ, ಮಕ್ಳಿಗೆ ಕೊಡಿ, ದೊಡ್ಡವ್ರಿಗೂ ಕೊಡಿ, ಬಾಣಂತಿಯರಿಗೆ ಎಲ್ರಿಗೂ ಸಹಜವಾಗಿ ಎಲ್ಲರೂ ಇದನ್ನು ಇದು ಯಾರು ಬೇಕಾದರೂ ತಿನ್ಬೋದು. ಇದು ದೇಹಕ್ಕೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡುತ್ತೆ ಮತ್ತು ಈ ಕೂದಲು ಬೆಳವಣಿಗೆಗೆ ತುಂಬ ಇದು ಉಪಯೋಗ ಆಗುತ್ತೆ ಅಂತ ಹೇಳ್ತಾರೆ. ಏಕೆಂದರೆ ಚಿಕ್ಕ ವಯಸ್ಸಿನಲ್ಲೇ ಕೂದಲೆಲ್ಲ ಉದುರೋಗೋದು, ಬಾಲ್ಡಿ ಆಗಿಬಿಡೋದು, ಮತ್ತು ಕೆಲವ್ರಿಗೆ ತುಂಬ ಕೂದಲು ಉದುರುತ್ತೆ ಹೆಣ್ಮಕ್ಳಿಗೆ, ಹಾಗೆಲ್ಲ ಆಗೋದಿಲ್ಲ. ಇದನ್ನು ತಿಂತಾ ಬಂದರೆ ಸಹಜವಾಗಿ ಅವೆಲ್ಲ ಕಂಟ್ರೋಲಿಗೆ ಬರುತ್ತೆ, ಕೂದಲು ಬೆಳವಣಿಗೆನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಹೀಗೆ ಒಂದು 10 ನಿಮಿಷ ನಾವು ಚೆನ್ನಾಗಿ ಹುರ್ಕೋಬೇಕು. ಹೀಗೆ ಫ್ರೈ ಮಾಡಿಕೊಂಡಾಗ ಖರ್ಜೂರ ಮತ್ತು ದ್ರಾಕ್ಷಿ ಎಲ್ಲನೂ ಅಂಟಂಟು ಬಂದು ಅದೇ ಸ್ವೀಟ್ ಬಿಟ್ಕೊಳ್ಳುತ್ತೆ. ಈಗ ಇದನ್ನು ನಾನು ಒಂದು ಕಾಲು ಗಂಟೆಯಿಂದ ಹುರಿದಿದ್ದೀನಿ. ಈಗ ಇದಾಗಿದೆ. ಈಗ ನಾವು ಇದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಬೇಕು. ಈಗ ಇದು ಬಿಸಿ ಇರುವಾಗಲೇ ಉಂಡೆ ಕಟ್ಕೊಳ್ಬೇಕು. ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು, ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಚ್ಕೊಂಡು ಇದನ್ನು ಈಗ ನಾವು ಉಂಡೆ ಕಟ್ಕೊಳ್ಳೋಣ. ದಿನ ಬೆಳಗ್ಗೆ ತಿಂಡಿ ತಿನ್ನೋಕೆ ಮೊದಲು ಅಥವಾ ಕಾಫಿ ಕುಡಿಯೋಕೆ ಮೊದಲು ಖಾಲಿ ಹೊಟ್ಟೆಲಿ ಇದನ್ನು ಒಂದೊಂದು ಉಂಡೆ ತಿಂದರೆ, ಹೊಟ್ಟೆ ಖಾಲಿ ಇರೋದ್ರಿಂದ ಇದನ್ನು ತಿಂದಾಗ ಇದರಲ್ಲಿರುವಂಥ ಪ್ರೋಟೀನು, ವಿಟಮಿನ್ನು ಎಲ್ಲ ದೇಹದ ಅಂಗಗಳು ಇದನ್ನು ಹೀರ್ಕೊಂಡು ದೇಹಕ್ಕೆ ಬೇಕಾದ ಒಳ್ಳೆ ಪೋಷಕಾಂಶ ಸಿಗುತ್ತೆ ಅಂತ ಹೇಳ್ಬೋದು. ಎಲ್ಲ ಜನರಲ್ ಸ್ಟೋರ್ಗಳಲ್ಲಿ ಮತ್ತು ಈ ಬಿಗ್ ಬಜಾರ್ಗಳಲ್ಲಿ ಇಲ್ಲೆಲ್ಲ ನಿಮಗೆ ಈ ಸೀಡ್ಸ್ ಎಲ್ಲ ಸಿಗುತ್ತೆ. ಮತ್ತು ಚಿಯಾ ಸೀಡ್ಸು, ಅಗಸೆ ಬೀಜ ಆಗಿರ್ಬೋದು, ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಕಡೆ ಸಿಗೋದ್ರಿಂದ ನೀವು ಆರಾಮಾಗಿ ಒಂದು ಕಾಲು ಗಂಟೆ ನೀವು ಇದಕ್ಕೆ ಟೈಮ್ ಕೊಟ್ಟರೆ ಎಲ್ಲ ನೀವು ತಂದು ಮನೆಯಲ್ಲೇ ಮಾಡಿಟ್ಕೊಂಡು ತಿಂಗಳವರೆಗೂ ಬೇಕಿದ್ದರೂ ಮಾಡಿಟ್ಕೋಬೋದು, ಏನೂ ಆಗೋದಿಲ್ಲ. ನೀವು ಇದನ್ನು ಮನೇಲಿ ಟ್ರೈ ಮಾಡಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರುವಂಥ ಎಲ್ಲ ನನ್ನ ಹಿತೈಷಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
Welcome to ಅದೆಲ್ಲ ಸೆಟ್.